ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲ ಮನೆ ಮನೆಯವರು ಹೋಗಿ ನೋಡುವಂಥ ಸಿನಿಮಾ ಇದು. ಶ್ರೇಯಸ್ ಒಳ್ಳೆ ನಟನೆ ಮಾಡಿದ್ದಾರೆ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಆಗುತ್ತೆ ಇದು, ಹಿಟ್ಟಾಗುತ್ತೆ. ಎಲ್ಲ ಕನ್ನಡಿಗರು ನೋಡ್ತಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ. ಇಡೀ ಕರ್ನ ಕನ್ನಡಕ್ಕೆ ಇನ್ನೊಂದು ಹೊಸ ಸಿನಿಮಾ ಬರ್ತಾ ಇದೆ, ಹಿಟ್ಟಾಗುತ್ತೆ ಇದು. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಕನ್ನಡ ಸಿನಿಮಾನ ಉಳಿಸುವಂಥದ್ದು, ಬೆಳೆಸುವಂಥದ್ದು, ಮತ್ತೆ ಮತ್ತೆ ಕನ್ನಡಕ್ಕೆ, ಕನ್ನಡ ಸಿನಿಮಾಕ್ಕೆ ಶಕ್ತಿ ಬರುತ್ತೆ ಅನ್ನೋದು ಈ ಸಾಕ್ಷಿ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದಾಗುತ್ತೆ. ಶುಭವಾಗಲಿ.
Super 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 movie super.
ಆರೋಗ್ಯ ಆಯಸ್ಸು ಏನ್ ಸಖತ್ತಾಗಿ ಆಕ್ಟ್ ಮಾಡಿದ್ದೀರಣ್ಣ ನಮ್ಮ ಅಣ್ಣ ಶ್ರೇಯಸ್ಸು. ನಮ್ ಕಾಲೇಜಲ್ಲಿ ರಿಯಾ, ನಮ್ ಕನ್ನಡ ಇಂಡಸ್ಟ್ರಿಗೆ ಈ ತರ ಬರಬೇಕು ನೂರು vishnupriya ಶ್ರೇಯಸ್ ಅನುಗೆ, ಶ್ರೇಯಸ್ ಅನುಗೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ರಿಯಲಿ ಚೆನ್ನಾಗಿದೆ. ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಬೇಕು. ಎಲ್ಲ ಪ್ರೀತಿ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೂಪರ್ ಆಗಿದೆ ಫಿಲಮ್.
ಸೂಪರ್ ಆಗಿದೆ. ಈ ದಶಕದ ಅದ್ಭುತವಾದಂಥ ಸಿನಿಮಾ. ಶ್ರೇಯಸ್ ಸೂಪರ್ ಆಗಿ ಮಾಡಿದ್ದಾರೆ. ನಿಹಾಲ್ ರಾಜ್ ಹಾಗೂ ಪ್ರಿಯಾ ವಾರಿಯರ್ನ ಅದ್ಭುತ ಚಿತ್ರ. ಎಲ್ಲರೂ ಥಿಯೇಟರ್ ಬಂದು ನೋಡಿ. ಅದ್ಭುತ ಸಿನಿಮಾ, ಕನ್ನಡ ಚಿತ್ರರಂಗದ ಒಂದು ಮೈಲುಗಲ್ಲಾಗಿದೆ. ನೂರು ದಿನ ಹಂಡ್ರೆಡ್ ಪರ್ಸೆಂಟ್.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ಸೂಪರ್ ಆಗಿದೆ,
ಸೂಪರ್ ಆಗಿದೆ ಮೂವಿ, ಸೂಪರ್ ಆಗಿದೆ, ಎಲ್ಲರೂ ನೋಡಿ. ಸಕ್ಕತ್ತಾಗಿದೆ movie. All the best. Shreyas acting super ಆಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ.
ಸರ್, ಒಳ್ಳೆ ಕನ್ನಡ ಮೂವಿ ಬಂದಿದೆ ಸುಮಾರು ವರ್ಷ ಆದಮೇಲೆ. ಒಳ್ಳೆ love story, nineties movie. Shreyas K Manju extraordinary acting. ಎಲ್ಲ ಕನ್ನಡ ಸಿನಿಮಾನ ಆದಷ್ಟು ಥಿಯೇಟ್ರಲ್ಲಿ ಬಂದು ನೋಡಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ.
Thank you. ಚೆನ್ನಾಗಿದೆ movie, super super.
Beautiful cinema sir.
ತುಂಬಾ ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ಓದೋ ವಯಸ್ಸಲ್ಲಿ ಲವ್, ಹುಡುಗಿಯಿಂದ ಹೋದ್ರೆ ಲೈಫ್ ಹೆಂಗೆ ಹಾಳಾಗತ್ತೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸೊ ಶ್ರೇಯಸ್ ತುಂಬ ಮೆಚೂರ್ಡ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ, ತುಂಬ ಚೆನ್ನಾಗಿದೆ. One time.
Yeah, it's nice. The message ಅವ್ರು ಕನ್ವೆ ಮಾಡಿದ್ದು ಪ್ರಾಪರ್ ಆಗಿತ್ತು. I like the movie. Yeah, nice. ತುಂಬ ಇಷ್ಟ ಆಯಿತು. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ನನಗೆ ಇಷ್ಟ ಆಗಿದ್ದು ಮಾತ್ರ ಸ್ಟೋರಿ ಲೈನ್. ಲಾಸ್ಟಲ್ಲಿ ಫಿನಿಶಿಂಗ್ ಕೊಟ್ರಲ್ವಾ, ಪ್ರಾಪರ್ ಆಗಿದೆ ಮೆಸೇಜ್. ಅವ್ರು ಏನು ಕನ್ವೆ ಮಾಡಬೇಕು ಅಂತಿತ್ತು ಅದು ಪ್ರಾಪರ್ ಆಗಿ ರೀಚ್ ಆಗಿದೆ. I am happy with.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇಲ್ಲಿ ಪ್ರೀತಿ ಮಾಡೋರಿಗೆ ತಂದೆ ತಾಯಿಗಳು
ಸಪೋರ್ಟ್ ಮಾಡಿದ್ರೆ ಪ್ರೀತಿ ಯಾವತ್ತೂ ಸಕ್ಸಸ್ ಆಗುತ್ತೆ, ಯಾವುದೇ ಕಡೆ ಫೇಲ್ ಆಗಲ್ಲ. ಆದರೆ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಡಿಂಗ್ ಅಂತೂ ಸೂಪರು. ಪ್ರೀತಿಯೇ ಶಾಶ್ವತ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲರೂ ನೋಡಬೇಕು. ಇಡೀ ಸ್ಟೂಡೆಂಟ್ಗಳು ಈ ಸಿನಿಮಾ ನೋಡಿ ಮುಂದೆ ಫ್ಯೂಚರ್ನಲ್ಲಿ ಏನು ಮಾಡ್ಬೇಕು ಸಾಧನೆ ಮಾಡ್ಬೋದು. ಸಿನಿಮಾ ಸೂಪರ್ ಆಗಿದೆ. ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಒಳ್ಳೆ ಹೀರೋ ಪರ್ಫಾರ್ಮೆನ್ಸ್ ಅಂತೂ ಅದ್ಭುತ ಮಾಡಿದ್ದಾರೆ. ಒಳ್ಳೆ ಫೈಟ್, ಬಾಂಡು, ಸಾಂಗ್ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ಸಿನಿಮಾ ಬಗ್ಗೆ ಮಾತಾಡಂಗೆ ಇಲ್ಲ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಸಿನಿಮಾ. ಸಿನಿಮಾ ಬಗ್ಗೆ ಏನು ಹೊಗಳಿದ್ರು ಕಮ್ಮಿನೇ. ಸಿನಿಮಾ ಬಂದು ನೋಡ್ಬೇಕು, ಎಂಥವ್ರು ಬಂದು ನೋಡ್ಬೇಕು ಗೊತ್ತಾ ಸಿನಿಮಾ, ಎಂಥವ್ರು ಬಂದು ನೋಡ್ಬೇಕು ಗೊತ್ತಾ ಸಿನಿಮಾ. ಫ್ರಾಡ್ ಮಾಡೋ ಪ್ರತಿ ಹುಡುಗಿರ್ ಬಂದು ಸಿನಿಮಾ ನೋಡ್ಬೇಕು, ಫ್ರಾಡ್ ಮಾಡೋ ಪ್ರತಿಯೊಬ್ರು ಸಿನಿಮಾ ನೋಡ್ಬೇಕು. ಅಣ್ಣಂದ್ರ ನಿಮ್ಮ ನಿಮ್ಮ ಹುಡುಗಿರು ಬುದ್ಧಿ ಕಲಿಬೇಕು ಅಂದ್ರೆ ಬಂದ್ ಸಿನಿಮಾ ನೋಡಿ. vishnupriya ಸಿನಿಮಾ ಬಂದಿದೆ, ನೆಕ್ಸ್ಟ್ ಎಕ್ಸ್ಟ್ರಾಡಿನರಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರ ಫ್ರಾಡ್ ಮಾಡೋ ಪ್ರತಿ ಹುಡುಗಿರಿಗೆ ಒಂದೇ ಹೇಳ್ತೀನಿ, ಮದ್ವೆ ಆಗಕ್ಕಾಗ್ಲಿ ಪ್ರೀತಿ ಮಾಡೋಕ್ಕಾಗ್ಲಿ ಒಬ್ಬನ್ನೇ ಒಬ್ಬನ ಜೊತೆ ಮಾಡಿ. ಪ್ರೀತಿ ಮಾಡೋದೊಬ್ಬನ್ನ, ಮದ್ವೆ ಆಗೋದು ಇನ್ನೊಬ್ಬನ್ನ, ಅದನ್ನ ಯಾರು ಮಾಡಬೇಡಿ. ಮದ್ವೆ ಆಗ್ಲಿ ಪ್ರೀತಿ ಆಗ್ಲಿ ಒಬ್ಬನ ಜೊತೆ ಇರ್ಬೇಕು. ಪ್ರೀತಿಗೆ ತುಂಬಾ ಬೆಲೆ ಇದೆ, ಗೌರವ ಇದೆ, ಉಳಿಸ್ಕೊಳ್ಳಿ. ಯಾರು ಫ್ರಾಡ್ ಮಾಡೋ ಹುಡುಗಿರು ಸಿನಿಮಾ ಬಂದ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಏನೇನ್ ಕಂಟೆಂಟ್ ಇದೆ ಅಂತ. ನಿಜವಾಗ್ಲೂ ಒಂದು ಕಂಟೆಂಟ್ ಸಿನಿಮಾದಲ್ಲಿ ತುಂಬಾ ಇಷ್ಟ ಆಯ್ತು. ಅದು ಏನು ಅಂದ್ರೆ, ನಿಜವಾಗ್ಲೂ ಹುಡುಗಿ ಫ್ಯಾಮಿಲಿ ಎಷ್ಟೋ ಒತ್ತಡ ಇದ್ರು ಕೂಡ ಪ್ರೀತಿ ನಾವು ಬಿಟ್ಕೊಡಲ್ಲ, ಪ್ರಾಣನ ತ್ಯಾಗ ಮಾಡ್ತಾಳೆ. ಇಂಥ ಕಲಿಯುಗದಲ್ಲಿ ನಿಜವಾಗ್ಲೂ ಅಂತ ದೇವತೆ ಹುಟ್ಟಬೇಕು, ಅಂತ ದೇವ ಅಂತ ದೇವತೆಗಳು ಸೃಷ್ಟಿ ಆಗ್ಬೇಕು. ಆವಾಗಲೇ ನಮ್ಮಂಥ ಬಡಪಾಯಿಗಳು, ನಮ್ಮಂಥ ದೇವದಾಸಗಳು ಚೆನ್ನಾಗಾಗೋದು. ನೋಡಿ, ಇಷ್ಟಿಲ್ ತೆಗೆದು ನೋಡಿ, ಯಾವ ಹುಡುಗಿನೂ ರೋಡಲ್ಲಿ ಕೂದಲ ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು, ಕುಡ್ಕೊಂಡು ರೋಡ್ ರೋಡ್ ಅಲಿಯಲ್ಲ. ಯಾವ ಹುಡುಗಿನ ಅಲಿಯಲ್ಲ. ನೈಂಟಿ ಪರ್ಸೆಂಟ್ ಹುಡುಗರೇ ಅಲಿಯೋದು. ಯಾಕೆ ಹೇಳಿ? ಅವ್ರಿಗೆ ಪ್ರೀತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಶೋಕಿ ಒಂದು ಗೊತ್ತು ಅವ್ರಿಗೆ ಅಷ್ಟೇ. ಇವ್ನ್ ಲವ್ ಮಾಡ್ಬೇಕು, ಇವನ್ ಜೊತೆ ಓಡಾಡ್ಬೇಕು, ಸುತ್ತಬೇಕು ಅಷ್ಟೇ. ಮದುವೆ ಮಾಡ್ಕೊಳಕ್ ಮಾತ್ರ ರಿಚ್ ಆಗಿರೋ, ರಾಯಲ್ ಆಗಿರೋ ಹುಡುಗ ಬೇಕು ಅವ್ರಿಗೆ. ಅಂತ ಹುಡುಗಿರು ಕಿತ್ತಾದವ್ರೆ ಬಂದ್ ಸಿನಿಮಾ ನೋಡಿ, ನಿಮಗೆ ಬುದ್ಧಿ ಕಲಿತೀರಾ, ಜೀವನದಲ್ಲಿ ಬುದ್ಧಿ ಕಲಿತೀರಾ. ನೀವು ಕಲಿಬೇಕು ಬುದ್ಧಿ. ಯಾಕೆಂದ್ರೆ ಪ್ರೀತಿಗೆ ಬ್ರದರ್ ತುಂಬಾ ಬೆಲೆ ಕೊಡ್ತೀವಿ ನಾವು. ಪ್ರೀತಿ ಅಂದ್ರೆ ಪವಿತ್ರ. ನಿಜವಾಗ್ಲೂ ಪ್ರೀತಿ ಅಂದ್ರೆ ಅದೊಂಥರ ಎಕ್ಸ್ಟ್ರಾಡಿನರಿ. ನಿಜವಾಗ್ಲೂ ಹೇಳ್ತೀನಿ, ಎಂಥವ್ರು ನೋಡ್ಬೇಕು ಗೊತ್ತಾ ಸಿನಿಮಾ? ಫ್ರಾಡ್ ಮಾಡೋ ಸಿನಿಮಾ ನೋಡ್ಬೇಕು. ಆಮೇಲೆ ಅಣ್ಣಂದ್ರ ನಿಮ್ ನಿಮ್ ಹುಡುಗಿನ ಕರ್ಕೊಂಬಂದ್ ಸಿನಿಮಾ ನೋಡಿ ಬುದ್ಧಿ ಕಲಿತಾರೆ ಹಂಡ್ರೆಡ್ ಪರ್ಸೆಂಟು. ನಿಜ ಹೇಳ್ತೀನಿ, ಪ್ರೀತಿಗೆ ತುಂಬಾ ಬೆಲೆ ಇದೆ, ಗೌರವ ಇದೆ, ಅದನ್ನ ಉಳಿಸ್ಕೊಳ್ಳಿ. ಆದಷ್ಟು ನೀವು ಪ್ರೀತಿ ಮಾಡಿದ ಹುಡುಗನ್ನೇ ಮದುವೆ ಮಾಡಿ ಮದುವೆ ಮಾಡ್ಕೊಳ್ಳಿ. ದಯವಿಟ್ಟು ಯಾರ್ಯಾರ ಭಾವನೆಗಳ ಜೊತೆ ಆಟ ಆಡಬೇಡಿ. ಪ್ರೀತಿಗೆ ಒಂದು ಬೆಲೆ ಇದೆ, ಗೌರವ ಇದೆ, ದಯವಿಟ್ಟು ಅದನ್ನ ಉಳಿಸ್ಕೊಳ್ಳಿ, ಅದನ್ನ ಕಳ್ಕೋಬೇಡಿ.